ಭಾರತ ತಂಡಕ್ಕೆ ದೊಡ್ಡ ಆಘಾತ, ಸ್ಟಾರ್ ಆಟಗಾರ injury. India versus England test ಸರಣಿ ಮುಂಚೆನೆ ಟೀಮ್ ಇಂಡಿಯಾ ತಂಡದ ಸ್ಟಾರ್ ಆಟಗಾರನಿಗೆ ಇಂಜುರಿ ಆಗಿದೆ. ಕಮ್ಬ್ಯಾಕ್ ಅಂತಲೇ ಹೇಳ್ಬೋದು. ಈ ಒಂದು ಸ್ಟೇಜಿಗೆ ಬರೋದಕ್ಕೆ ಸೂಪರ್ ಆಗಿ ಕಮ್ಬ್ಯಾಕ್ ಮಾಡಿದರು. ಆದರೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಇಂಜುರಿ ಮಾಡ್ಕೊಂಡಿದ್ದಾರೆ. ಇಂಜುರಿ ಮಾಡಿದ್ದು ಕನ್ನಡಿಗ, ಇಂಜುರಿ ಆಗಿರೋದು ಕನ್ನಡಿಗನೇ. ಕರುಣ್ ನಾಯರ್ ಅವರಿಗೆ ಇಂಜುರಿ ಆಗಿದೆ ಗುರು. ಹೇಗೆ ಮಾಡಿದ್ದಾರೆ ಇಂಜುರಿ ನೀವೇ ನೋಡಿ. ನೆಟ್ಸಲ್ಲಿ ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ಪ್ರಸಿದ್ಧ ಕೃಷ್ಣ ಅವರು ಕರುಣ್ ನಾಯರ್ ಅವರ ಪಕ್ಕೆಗೆ ಇಂಜುರಿ ಮಾಡಿದ್ದಾರೆ. ಪಕ್ಕೆಗೆ ಬಾಲ್ ಬಿದ್ದು ಇಂಜುರಿ ಆಗಿದೆ. ಈಗ ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ಏನು ಗೊತ್ತಾ? ಫಸ್ಟ್ ಟೆಸ್ಟ್ ಮ್ಯಾಚಿಂದ ಕರುಣ್ ನಾಯರ್ ಅವರು ಮಿಸ್ ಆಗ್ತಾರಂತೆ. Karun Nair hits by Prasidh Krishna bouncer, minor injury scary for India's test ahead ಅಂತಲೇ ಹೇಳ್ಬೋದು. ಫಸ್ಟ್ ಟೆಸ್ಟ್ಗಿಂತ ಮುಂಚೆನೇ ಈ ಒಂದು ಇಂಜುರಿ ಆಗಿದೆ. ಫಸ್ಟ್ ಟೆಸ್ಟ್ ಮಿಸ್ ಆಗ್ಬೋದು ಅಂತ ಸುದ್ದಿ ಇದೆ. ಸ್ಟಾರ್ ಆಟಗಾರ ಕನ್ನಡಿಗ ಕರುಣ್ ನಾಯರ್ ಅವರಿಗೆ ಇಂಜುರಿ ಆಗಿದೆ. ಇಂಜುರಿ ಮಾಡಿದ್ದು ನಮ್ಮ ಕನ್ನಡಿಗ ಪ್ರಸಿದ್ಧ ಕೃಷ್ಣನೇ. ಭಯ ಆಗ್ತಿದೆ ಗುರು. ಜೂನ್ 20ನೇ ತಾರೀಕಿಂದ ಇಂಡಿಯಾ ಇಂಗ್ಲೆಂಡ್ ಟೆಸ್ಟ್ ಸರಣಿ ಸ್ಟಾರ್ಟು. ಟೀಮ್ ಇಂಡಿಯಾ ತಂಡ ಗೆಲ್ಲಬೇಕು ಅಂದರೆ ಕರುಣ್ ನಾಯರ್ ಇರಬೇಕು. ಈಗ ಕರುಣ್ ನಾಯರ್ಗೆ ಇಂಜುರಿ ಆಗಿದೆ. ಇದು ಇವತ್ತಿನ ಸ್ಫೋಟಕ ಸುದ್ದಿ.